ಹೆಚ್ಚು ಕಮ್ಮಿ ನಿಮ್ಮ ಸಮಸ್ಯೆಗಳು ಏನು ಅಂತ ನಮ್ಗೆ ಗೊತ್ತಿದೆ. ಈಗ ಯಾರ್ಯಾರ ಮನೆಗೆ ಹಾನಿ ಆಗಿದೆ ಅವ್ರಿಗೆ ಸರ್ಕಾರ ಪರಿಹಾರ ಕೊಡುವಂತ ಕೆಲಸ ಮಾಡ್ತೀವಿ. ಆದರೆ ಅವ್ರು ಹೇಳಿದಾಗೆ ಪ್ರತಿ ವರ್ಷ ಯಾವ್ಯಾವ ಪ್ರವಾಹ ಬರುತ್ತೋ ಅವಾಗೆಲ್ಲ ಕೆಲವು ಮನೆಗಳಿಗೆ ನೀರು ಹೋಗ್ತಾ ಇದೆ. ಸುಮಾರು ತೊಂಬತ್ತರಿಂದ ನೂರು ಜನ ಮನೆಗಳಿಗೆ ಸ್ಥಳಾಂತರ ಮಾಡೋದಕ್ಕೆ ನಾವು ಜಾಗ ಹುಡುಕ್ತಾ ಇದ್ದೀವಿ. ಈಗಾಗಲೇ ಸ್ಥಳ ಗುರುತು ಕೂಡ ಆಗಿದೆ. ಅವ್ರು ಹೇಳಿದಂಗೆ ಮಾಡ್ತಾರೆ. ಪ್ರಪೋಸಲ್ ಕೂಡ ನಮಗೆ ಬಂದಿದೆ. ಅವ್ರು ಗೌರ್ಮೆಂಟ್ ಕಳಿಸಿ ಯಾರ್ಯಾರ ಮನೆ ನೀರಿಲ್ಲ ಅವ್ರು ಸ್ಥಳಾಂತರ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತೆ ನೀವು ಈಗ ಊರನ್ನೇ ಸ್ಥಳಾಂತರ ಮಾಡ್ಕೊಳ್ಳಿ ಅನ್ನೋ ಒಂದು ಬೇಡಿಕೆ ಕೂಡ ಇಟ್ಟಿದ್ದೀರಿ. ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತೀವಿ. ಯಾಕಂದ್ರೆ ಇದು ಊರು ಸ್ಥಳಾಂತರ ಮಾಡೋದಕ್ಕೆ ನಮಗೆ ಹೆಚ್ಚಿನ ಜಾಗ ಬೇಕಿದೆ, ನಲವತ್ತು ಎಕರೆ ಜಾಗ ಬೇಕಾಗುತ್ತೆ. ನಾವು ಆ ಜಾಗ ಹೋಗ್ತೀವಿ. ಅದು ಗೊತ್ತಾದ ತಕ್ಷಣ ಅದು ಕೆಲಸ ಮಾಡ್ತಾರೆ. ಅದು ನೀವು ಯೋಚನೆ ಮಾಡಬೇಡಿ. ಮತ್ತೆ ಗಂಜಿ ಕೇಂದ್ರದೆಲ್ಲ ಕಳೆದ ಬಾರಿ ಬಂದಾಗ ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರಿ. ಈಗ ನೀರೆಲ್ಲ ಕಮ್ಮಿ ಆಗಿದೆ. ಈಗ ನೀವೆಲ್ಲ ವಾಪಸ್ ಮನೆಗಳಿಗೆ ಹೋಗ್ತೀರಿ, ಊಟ ಮಾಡ್ಕೊಂಡು ಮನೆಗೆ ಹೋಗ್ತೀರಿ. ಅದಾದ್ಮೇಲೆ ನೀರು ಏನಾದರೂ ಖಂಡಿತ.
ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಬಿಡುವಷ್ಟು ಹೆಚ್ಚು ನೀರು ಬಂತು. ನಮ್ಮ ಭಾಗದಲ್ಲಿ ಬಿದ್ದಂತ ಮಳೆ ಪರಿಣಾಮ ಅಲ್ಲ, ಕ್ಯಾಚ್ಮೆಂಟ್ ಅಲ್ಲಿ ಬಿದ್ದಂತ ಮಳೆಯಿಂದಾಗಿ ಅಷ್ಟು ಪ್ರಮಾಣದ ನೀರು ಪ್ರವಾಹ ಬಂದಿದೆ. ಅದೇ ರೀತಿ ಕೆ ಆರ್ ಎಸ್ ನಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರು ಅಲ್ಲಿ ಬಿದ್ದಿದೆ, ಕ್ಯೂಸೆಕ್ಸ್ ನ ಹೊರಗೆ ಎರಡನ್ನೂ ಸೇರಿಸಿ ಡಿ ಎಸ್ ಇರುವಂತ ಎರಡು ಲಕ್ಷ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಆಚೆ ಬಂದಿದೆ. ಇದರಿಂದ ಕೊಡಗು ಜಿಲ್ಲೆ, ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯಲ್ಲಿ, ಆ ಕಡೆ ಮಂಡ್ಯ ಆ ಭಾಗದಲ್ಲಿ ತಗ್ಗು ಪ್ರದೇಶದಲ್ಲಿರ್ತಕ್ಕಂಥ ಪ್ರದೇಶಗಳಿಗೆ ಹಾನಿಯಾಗಿರ್ತಕ್ಕಂಥದ್ದನ್ನ ನಮ್ಮ ಅಧಿಕಾರಿಗಳು, ಜಿಲ್ಲಾಡಳಿತ ಎಲ್ಲ ಪಟ್ಟಿ ಮಾಡಿ ಪ್ರವಾಹ ಬರುತ್ತೆ ಅಂತ ಗೊತ್ತಾದ ತಕ್ಷಣ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಾನು ಮತ್ತು ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲಾಡಳಿತಕ್ಕೆ ಮತ್ತು ಉಸ್ತುವಾರಿ ಕಾರ್ಯದರ್ಶಿ ಆದೇಶ ಲಾಸ್ ಆಗಿದೆ. ಅದರಲ್ಲಿ ಇನ್ನು ಸುಮಾರು ಅಂದಾಜು ಇನ್ನೂರ ಅರವತ್ತೆಂಟು ಪಾರ್ಷಿಯಲ್ ಆಗಿದೆ. ಇನ್ನೂರ ಐವತ್ತಾರಕ್ಕೆ ಕರೀದ್ ಪರಿಹಾರ ಕೊಟ್ಟಿದ್ದಾರೆ. ಪಾರ್ಷಿಯಲ್ ಡ್ಯಾಮೇಜ್ ಅಂದರೆ ಆರು ಸಾವಿರ ಆರು ಸಾವಿರದ ಇನ್ನೂರ ಐವತ್ತು, ಫುಲ್ ಹೋದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ. ಫುಲ್ ಮನೆ ಹೋಗಿರೋದು ಅರವತ್ತು ಅರವತ್ನಾಲ್ಕು ಮನೆ ಹೋಗಿದೆ, ಅದು ಐವತ್ತು ಐವತ್ತೈದು ಮನೆ ಕೊಟ್ಟಿದ್ದಾರೆ. ಇದು N D R F guidelines ಬರುತ್ತೆ, ರಾಷ್ಟ್ರೀಯ ವಿಪತ್ತು ಪರಿಹಾರ ನಿಧಿ ಏನು ಮಾರ್ಗಸೂಚಿಗಳಿದೆ. ಮೊನ್ನೆ ಕ್ಯಾಬಿನೆಟಲ್ಲಿ ಏನು ನಾವು ಡಿಸೈಡ್ ಮಾಡಿದ್ರೆ, ಪಾರ್ಷಿಯಲ್ಗೆ ಆರೂವರೆ ಸಾವಿರ ಕೊಟ್ಟರೆ ಏನೂ ಆಗೋದಿಲ್ಲ, ಆರು ಸಾವಿರದ ಇನ್ನೂರೈವತ್ತು, ಅದಕ್ಕೆ ಐವತ್ತು ಸಾವಿರ ಕೊಡೋಣ ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಮತ್ತು ಫುಲ್ ಮನೆ ಡ್ಯಾಮೇಜ್ ಆದರೆ ಒಂದು ಲಕ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜೊತೆಗೆ ಒಂದು ರಾಜೀವ್ ವಸತಿ ಒಂದು ಮನೆ ಕೊಡೋಣ ಅಂತೇಳಿ ಅವ್ರು ತೀರ್ಮಾನ ಮಾಡಿದ್ದಾರೆ. ಈಗ ಒಟ್ಟಾರೆ ಮೂರು ಹಸುಗಳು ನೀರಿನ ಸತ್ತೋಗಿದ್ದಾವೆ, ಒಬ್ಬ ವ್ಯಕ್ತಿ ಸಾ ಸತ್ತೋಗಿದ್ದಾನೆ. ಉಳಿದಂತೆ ಎಲ್ಲ ಪರಿಹಾರ ಕ್ರಮ, ಮುಂಜಾಗ್ರತಾ ಕ್ರಮ, ರಕ್ಷಣಾ ಕ್ರಮ, ಪುನರ್ವಸತಿ ಕ್ರಮನ ಸುಮಾರು ಇನ್ನೂರ ಇಪ್ಪತ್ತು ಶಾಲೆಗಳು ಡ್ಯಾಮೇಜ್ ಆಗಿದ್ದಾವೆ, ಒಂದು ಅರವತ್ತು ಎಪ್ಪತ್ತು ಅಂಗನವಾಡಿಗಳಿದ್ದಾವೆ, ಒಂದು ನಲವತ್ತೈವತ್ತು ಕಿಲೋಮೀಟರು ಗ್ರಾಮೀಣ ರಸ್ತೆ ಹೋಗಿದೆ, ಒಂದು ಇಪ್ಪತ್ತೈದು ಪಿ ಡಬ್ಲ್ಯೂ ರಸ್ತೆ ಡ್ಯಾಮೇಜ್ ಆಗಿದೆ. ಇದೆಲ್ಲ ದುರಸ್ತಿ ಮಾಡಿ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಬೊಕ್ಕಹಳ್ಳಿ ಗ್ರಾಮದ ಜನರು ನಮಗೆ ಈ ಊರನ್ನೇ ಶಿಫ್ಟ್ ಮಾಡಿಕೊಡಿ ಅಂತ ಕೇಳ್ತಾರೆ. ಆ ಊರನ್ನೇ ಶಿಫ್ಟ್ ಮಾಡುವಂಥ ಪ್ರವಾಹ ಯಾವ ಕಾಲದಲ್ಲೂ ಬಂದಿಲ್ಲ. ಬಟ್ ಎಂಬತ್ತರಿಂದ ತೊಂಬತ್ತು ಮನೆಗಳು ಖಂಡಿತವಾಗಿ ಪ್ರವಾಹ ಬಂದಾಗ ಆ ಸಮಯದಲ್ಲಿ ತೊಂದರೆ ಅನಾನುಕೂಲ ಆಗ್ತದೆ, ಪ್ರಾಣಿ ಅನಾನುಕೂಲ ಆಗಿಲ್ಲ. ಬಟ್ ಜನಗಳ ಮನವಿ ಏನಿದೆ ಅದನ್ನು ಪರಿಗಣಿಸಿ ಸರ್ಕಾರದ ಜಾಗ ಸಿಗುತ್ತೆ ಇಲ್ಲ ಅಂತೇಳಿ ಅದೆಲ್ಲ ಅವ್ರ ಮನವಿಯನ್ನು ಪರಿಗಣಿಸಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ರು. ಜನರಿಗೆ ಅನುಕೂಲ ಆಗಿ ಸರ್ಕಾರದ ಜಾಗ ಲಭ್ಯ ಇದ್ದರೆ ಖಂಡಿತವಾಗಿ ಅವರ ಸಲಹೆಯನ್ನು ಗಮನಿಸಿಕೊಂಡು ತೀರ್ಮಾನ, ಅದನ್ನು ಕೂಡ ಅದೇ ಪುನರ್ವಸತಿ ಮಾಡಿಕೊಡಿ, ಶಿಫ್ಟ್ ಮಾಡಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ.
ಶಾಶ್ವತ ಪರಿಹಾರ
ಅದೆರಡು ಗಮನದಲ್ಲಿಟ್ಕೊಂಡು.
ಸರ್, ಈಗ ಮೂಡ ಹಗರಣ ಮತ್ತೆ ವಾಲ್ಮೀಕಿ ಹಗರಣ ಇಟ್ಕೊಂಡು ಬಿಜೆಪಿ.
ದೇವಸ್ಥಾನ ರೆಡಿ ಮಾಡೋ.